ಯಾವ ಇದ್ರಲ್ಲಿ ಮಾಡ್ತಾರೆ?
ನನಗನ್ಸೋದು ಇನ್ಮೇಲೆ ರಾಹುಲ್ ಗಾಂಧಿ ಇದು ಚುನಾವಣಾ ಆಯೋಗ ಇತ್ತಂದ ಆಯೋಗ ಮತ್ತು ಕರ್ನಾಟಕದ ಮತಗಳ್ಳತನ ಆಗ್ಯದನ್ನ ಅವರು ಈ ಗಂಭೀರ ಆರೋಪ ಮಾಡಿದ್ದಕ್ಕೆ ನಾನು ಉತ್ತರ ಹೇಳಿದೆ. ಇಲ್ಲಾಂದ್ರೆ ಅವ್ರ ಬಗ್ಗೆ ಮಾತನಾಡೋದೇ ಒಂದು ಮೂರ್ಖತನ ಅಂತ ಅನಿಸ್ತದೆ. ಅವರ ಹೇಳಿಕೆ ಬಗ್ಗೆ ಯಾರು ಮಾತನಾಡೋದು ಅಥವಾ ರಿಯಾಕ್ಷನ್ ಕೊಡದೆ ಒಂದು ನಮ್ಮ ಇದಕ್ಕೂ ನಮ್ಮ ಏನಂತಾರ ಅದಕ್ಕೆ ಸ್ಟ್ಯಾಂಡರ್ಡ್ಗೂ ಕಮ್ಮಿ ಆಗ್ತಾ ಇದೆ. ಯಾಕಂದ್ರೆ ಸಾರ್ವಜನಿಕ ಬದುಕಿನಲ್ಲಿ ಜಗತ್ತಿನಾಗ ನಾಲ್ಕನೇ ಅತಿ ದೊಡ್ಡ ಅರ್ಥವ್ಯವಸ್ಥೆ ನಮ್ದು. We are the fourth largest economy. ಜಗತ್ತಿನ ಆರ್ಥಿಕತೆಗೆ ಭಾರತದ ಕೊಡುಗೆ ಎಷ್ಟು ಗೊತ್ತದೆ ಇವತ್ತು? 17%. ಓನ್ಲಿ ಹೋಪ್ ಇಂಡಿಯಾ ಇವತ್ತು. Because ಜಗತ್ತಿನ ಎಲ್ಲ ದೇಶಗಳು ಆರ್ಥಿಕವಾಗಿ ಅವು ಹಿನ್ನಡೆಯನ್ನು ಅನುಭವಿಸ್ತಾ ಇದ್ದಾವೆ.
ಸರ್ ಈಗ
ಟ್ರಂಪ್ ಒಂದು ಮಾತು ಹೇಳಿದ್ರಲ್ಲ
ಆ ಹಿನ್ನೆಲೆಯಲ್ಲಿ ನೋಡ್ರಿ, ಅವ್ರು ಹೇಳಿದ್ದು ವಿದೇಶದಾಗ ಹೇಳಿದ್ದಕ್ಕೆ ವಿದೇಶ ಮಂತ್ರಿಗಳು, ವಿದೇಶದ ಕಾರ್ಯದರ್ಶಿಗಳು ಮತ್ತು ಕಾಮರ್ಸ್ ಮಿನಿಸ್ಟ್ರು ಅದಕ್ಕೆ ರಿಯಾಕ್ಟ್ ಮಾಡ್ಯಾರ. ನಾ ಅದಕ್ಕೆ ಇದು ವಿದೇಶದ ರೀತಿ ನೀತಿಗೆ ಅನುಗುಣವಾಗಿ ಅನೇಕ ಸಂಗತಿಗಳಿರ್ತಾವೆ, ಇದಕ್ಕಾಗಿ ಎಲ್ಲಕ್ಕೂ ಉತ್ತರವನ್ನು ಎಲ್ಲರೂ ಕೊಡ್ಬೇಕಂತಿರಲ್ಲ, ನಾ ಕೊಡಲ್ಲ. ಅದಕ್ಕೆ ಪಿಯೂಷ್ ಗೋಯಲ್ ಅವ್ರು ಉತ್ತರ ಕೊಟ್ಟಾರ, ಜಯಶಂಕರ್ ಅವ್ರು ಉತ್ತರ ಕೊಟ್ಟಾರ, ಅದಕ್ಕೆ I don't want to give anything. But ಅವ್ರು ಹೇಳಿದ್ದಕ್ಕೆ ಇವರು ನಮ್ಮ ದೇಶದ ಎಕಾನಮಿ it is booming. ಇನ್ನೊಂದು ಸ್ವಲ್ಪ ದಿವಸದಾಗ ಥರ್ಡ್ ಲಾರ್ಜೆಸ್ಟ್ ಎಕಾನಮಿ ಆಗ್ತೀವಿ ನಾವು. ಇವ್ರ ಕಾಲದಾಗ ಫ್ರಾಜೈಲ್ ಫೈವ್, ಜಗತ್ತಿನ ಐದು ದುರ್ಬಲ ಆರ್ಥಿಕತೆಗಳಲ್ಲಿ ಭಾರತ ಒಂದಾಗಿತ್ತು. ಏನು ಅವ್ರಿಗೇನು ಅಧಿಕಾರ ಸಿಕ್ಕಿಲ್ಲ ಅಂತ ತಿಳ್ಕೊಂಡು ಸ್ವಲ್ಪ ಮೆಂಟಲ್ ಬ್ಯಾಲೆನ್ಸ್ ಕಳ್ಕೊಂಡ್ಬಿಟ್ರು.
ಸರ್ ಈಗ
ಟ್ರಂಪ್ ಮತ್ತು ರಾಹುಲ್ ಗಾಂಧಿ ಇಬ್ಬರು ವೈಚಾರಿಕತೆ ಒಂದೇ ಇದೆ ಅಂತ ಅನ್ಸುತ್ತೆ.
I don't want to comment on international related things. Rahul ಗಾಂಧಿಯ ಮೆಂಟಾಲಿಟಿ ಮಾತ್ರ ಭಾರತ ವಿರೋಧಿ ಇದೆ.
ಸರ್
ಮೋದಿ ವಿರೋಧ ಮಾಡ್ತಾ ಮಾಡ್ತಾ ಅವರು ಭಾರತ ವಿರೋಧಿ ಆಗ್ಬಿಟ್ಟ.
ಸರ್, ಸೋನಿಯಾ ಗಾಂಧಿ ಹೇಳಿದ್ದಾರೆ, ಗುಜರಾತ್ ಅಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಹೋಗಲಾಡಿಸಿ ಅಲ್ಲಿ ದೇವಪ್ರಭುತ್ವ ವ್ಯವಸ್ಥೆ ಮಾಡಿ ಸ್ಥಾಪನೆ ಮಾಡಿಕೊಟ್ಟಿದ್ದಾರೆ.
ಸರ್
ಯಾರು ಮಾತ್ರ ಇಂದಿರಾ ಗಾಂಧಿ, ಸೋನಿಯಾ ಗಾಂಧಿ ಇವರು ಏನೋ ಅಧಿಕಾರ ಇಲ್ಲದ ಎಲ್ಲ ಫೈಲ್ಗಳು ಅವ್ರಿಗೆ ಹೋಗ್ತಾ ಇದ್ವು, ಅವ್ರು ಮಾತಾಡ್ತಾ ಇದ್ದಾರೆ ಇವತ್ತು. She was not having an iota of constitutional power. ಎಲ್ಲ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರಿದ್ದರು ಸಹಿತ ಫೈಲ್ ಇವ್ರಿಗೆ ಹೋಗಿ ಅವ್ರು ಅಪ್ರೂವ್ ಮಾಡಿದಷ್ಟೇ ಇವ್ರು ಅಪ್ರೂವ್ ಮಾಡ್ತಾ ಇದ್ದಾರೆ. ಏನು ನಾಚಿಕೆ ಅಂತ ಮಾತಾಡ್ತಾರೆ ಜನ. ಅಲ್ಲಿ ಮೋದಿ ಅವರನ್ನ ಸತತವಾಗಿ ಗೆಲ್ಲಿಸಿದ್ದಾರೆ.
ಸರ್, ಪ್ರಜ್ವಲ್ ರೇವಣ್ಣ ಪ್ರಕರಣ
ಯಾವ ಇದ್ರಲ್ಲಿ ಮಾಡ್ತಾರೆ?
ನನಗನ್ಸೋದು ಇನ್ಮೇಲೆ ರಾಹುಲ್ ಗಾಂಧಿ ಇದು ಚುನಾವಣಾ ಆಯೋಗ ಇತ್ತಂದ ಆಯೋಗ ಮತ್ತು ಕರ್ನಾಟಕದ ಮತಗಳ್ಳತನ ಆಗ್ಯದನ್ನ ಅವರು ಈ ಗಂಭೀರ ಆರೋಪ ಮಾಡಿದ್ದಕ್ಕೆ ನಾನು ಉತ್ತರ ಹೇಳಿದೆ. ಇಲ್ಲಾಂದ್ರೆ ಅವ್ರ ಬಗ್ಗೆ ಮಾತನಾಡೋದೇ ಒಂದು ಮೂರ್ಖತನ ಅಂತ ಅನ್ನಿಸ್ತದೆ. ಅವರ ಹೇಳಿಕೆ ಬಗ್ಗೆ ಯಾರು ಮಾತನಾಡೋದು ಅಥವಾ ರಿಯಾಕ್ಷನ್ ಕೊಡದೆ ಒಂದು ನಮ್ಮ ಇದಕ್ಕೂ ನಮ್ಮ ಏನಂತಾರ ಅದಕ್ಕೆ ಸ್ಟ್ಯಾಂಡರ್ಡ್ಗೂ ಕಮ್ಮಿ ಆಗ್ತಾ ಇದೆ. ಯಾಕಂದ್ರೆ ಸಾರ್ವಜನಿಕ ಬದುಕಿನಲ್ಲಿ ಜಗತ್ತಿನಾಗ ನಾಲ್ಕನೇ ಅತಿ ದೊಡ್ಡ ಅರ್ಥವ್ಯವಸ್ಥೆ ನಮ್ದು. We are the fourth largest economy. ಜಗತ್ತಿನ ಆರ್ಥಿಕತೆಗೆ ಭಾರತದ ಕೊಡುಗೆ ಎಷ್ಟು ಗೊತ್ತದ ಇವತ್ತು? 17%.